ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳ, ಕಾರ್ಯಕರ್ತರ, ಚುನಾಯಿತ ಪ್ರತಿನಿಧಿಗಳ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕಿ ಸಹೋದರಿ ಎಂ ಪಿ ಲತಾ ಮಂಗೇಶ್ ಲತಾ ಮಲ್ಲಿಕಾರ್ಜುನ್ರವರೇ, ಈ ಒಂದು ಸಭೆಯ ಕೇಂದ್ರ ಬಿಂದು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಲೋಕಸಭಾದ ಅಭ್ಯರ್ಥಿನಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಸಹೋದರಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮುಂಚೂಣಿ ಘಟಕದ ಅಧ್ಯಕ್ಷರುಗಳೇ, ನೆರೆದಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ, ಇವತ್ತು ಅನೇಕ ಜನ ಮುಖಂಡರುಗಳು ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದರು. ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದರು, ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಮಾತಾಡಿದರು, ಹರಪನಹಳ್ಳಿಯ ಜನತೆಯ ಇಲ್ಲಿಯ ಮತದಾರರ ವಿಶೇಷತೆ ಬಗ್ಗೆ ಕೂಡ ಮಾತನಾಡಿದರು. ಇವತ್ತು ನಾನು ಕೆಲವೊಂದು ವಿಷಯಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ದೇಶದ ಪ್ರಜಾಪ್ರಭುತ್ವ ಉಳಿಬೇಕು, ಈ ದೇಶದ ಸಂವಿಧಾನ ಉಳಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ನಮ್ಮ ಸಂವಿಧಾನ ಉಳಿಬೇಕು ಅಂತ ಹೇಳಿದರೆ ಇವತ್ತು ನಮ್ಮ ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ವರ್ಗದ ಬಡವರು, ಮಹಿಳೆಯರು, ಕೂಲಿ ಕಾರ್ಮಿಕರು, ಅಲ್ಪಸಂಖ್ಯಾತರು, ದಲಿತ ಬಂಧುಗಳು ಅವರ ಜೀವನ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತದೆ. ಇವತ್ತು ದೇಶದಲ್ಲಿ ವೈರತ್ವದ ರಾಜಕಾರಣ ನಡೀತಾ ಇದೆ. ಇವತ್ತು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಸಂಸ್ಥೆಗಳು, ಇವತ್ತು ಇ ಡಿ ಆಗಿರ್ಬೋದು, ಸಿ ಬಿ ಐ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಇವನ್ನ ಬಳಸಿಕೊಂಡು ಇವತ್ತು ರಾಜಕಾರಣಿಗಳ ಧ್ವನಿಯನ್ನು, ಯಾರು ಬಿ ಜೆ ಪಿ ಬಗ್ಗೆ ಮಾತನಾಡ್ತಾರೆ ಅವರ ಧ್ವನಿಯನ್ನು ಬಂದ್ ಮಾಡ್ತಕ್ಕಂಥದ್ದು, ಅವರಿಗೆ ಹೆದರಿಸಿ ಬೆದರಿಸಿ ತಮ್ಮ ಕಡೆಗೆ ಸೆಳಿತಕ್ಕಂಥ ಕೆಲಸವನ್ನು ಬಹಳ ವ್ಯವಸ್ಥಿತವಾಗಿ ಬಿ ಜೆ ಪಿ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಇವತ್ತು ಅನೇಕ ಭ್ರಷ್ಟಾಚಾರಗಳು ಇವತ್ತು ಮಾಧ್ಯಮದ ಮಿತ್ರರು ಬಯಲಿಗೆ ತರೋದಕ್ಕೆ ತಯಾರಿಲ್ಲ. ಎಲ್ಲರೂ ಅಂತ ಹೇಳೋದಲ್ಲ ನಾನು. ಇವತ್ತು ಈ ದೇಶದ ಎಲೆಕ್ಟ್ರಾನಿಕ್ ಮೀಡಿಯಾ ಇವತ್ತು ದೇಶದ ಅತಿ ದೊಡ್ಡ ಭ್ರಷ್ಟ ಒಂದು ವ್ಯವಸ್ಥೆ, ಎಲೆಕ್ಟ್ರಾನಿಕ್ ಬಾಂಡ್ಗಳ ಮುಖಾಂತರವಾಗಿ ಏನು ಹನ್ನೆರಡು ಸಾವಿರದ ಐನೂರು ಕೋಟಿ ರೂಪಾಯಿಗಳ ಸಂಗ್ರಹ ಆಯಿತು. ಅದರಲ್ಲಿ ಮುಖ್ಯವಾಗಿ ಸುಮಾರು ಏಳು ಸಾವಿರ ಕೋಟಿ ರೂಪಾಯಿಗಳನ್ನ ಬಿ ಜೆ ಪಿನವರು ಬಾಂಡ್ ರೂಪದಲ್ಲಿ ತೆಗೆದುಕೊಂಡರು. ಇದು ಅತಿ ಹೆಚ್ಚಿನ ಮೊತ್ತ. ಇನ್ನು ಬೇರೆ ರಾಜಕೀಯ ಪಕ್ಷಗಳು ಕೂಡ ತಗೊಂಡಿದ್ದಾರೆ. ಆದರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಮತ್ತು ಬಿ ಜೆ ಪಿ ಪಕ್ಷಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತ ಹೇಳಿದರೆ, ಇವರು ಈ ಬಾಂಡ್ಗಳ ಖರೀದಿಗಾಗಿ ಅವರ ಅಧೀನದಲ್ಲಿರ್ತಕ್ಕಂಥ ಸಂಸ್ಥೆಗಳನ್ನ, ಸಿ ಬಿ ಐಯನ್ನು, ಇ ಡಿಯನ್ನು ಅವರ ಮುಖಾಂತರವಾಗಿ ಅವರ ಮನೆಗಳನ್ನ ರೇಡ್ ಮಾಡಿ ಅವರಿಗೆ ಹೆದರಿಸಿ ಬೆದರಿಸಿ ಈ ಬಾಂಡ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೇನೆ, ಈ ಏಳು ಸಾವಿರ ಕೋಟಿ ರೂಪಾಯಿಗಳಲ್ಲಿ ಸುಮಾರು ಇಪ್ಪತ್ತೊಂದು ಕಂಪನಿಗಳು ಒಂದು ನೂರಕ್ಕಿಂತನೂ ಅಧಿಕ ಹಣವನ್ನು ಬಾಂಡ್ ರೂಪದಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಕೇಂದ್ರದ ವಿತ್ತ ಸಚಿವೆ ನಿರ್ಮಲಾ ಕೇಸರಂ ಅವರ ಪತಿ ಹೇಳ್ತಾರೆ, ಪ್ರಭಾಕರ್ ಅವರು, ಇದು ದೇಶದ ಅತಿ ದೊಡ್ಡ ಭ್ರಷ್ಟ ಹಗರಣ ಅಲ್ಲ, ಇದು ವಿಶ್ವದ್ದೇ ದೊಡ್ಡ ಹಗರಣ ಅಂತ ಹೇಳಿ ಹೇಳ್ತಾರೆ, ಅವ್ರ ಪಕ್ಷದವರು ಹೇಳ್ತಾರೆ. ಇವತ್ತು ನಮ್ಮ ಗ್ಯಾರಂಟಿಗಳ ಬಗ್ಗೆ ಹೀಯಾಳಿಸಿ ಮಾತಾಡಿದರು. ಕರ್ನಾಟಕ ಸರ್ಕಾರ ಪಾಪರ್ ಆಗ್ತದೆ, ದಿವಾಳಿ ಆಗ್ತದೆ. ಇವತ್ತು ನಮ್ಮ ಗ್ಯಾರಂಟಿಗಳನ್ನ ಇವತ್ತು ಮೋದಿ ಗ್ಯಾರಂಟಿ ಅಂತೇಳಿ ಕಾಪಿ ಮಾಡಿ ಇವತ್ತು ಅವ್ರ ಗ್ಯಾರಂಟಿಗಳನ್ನ ತರ್ತಾ ಇದ್ದಾರೆ. ನಾನು ಅವ್ರ ಗ್ಯಾರಂಟಿಗಳನ್ನ ಬಗ್ಗೆ ಮಾತಾಡಕ್ಕೆ ಹೋಗೋದಿಲ್ಲ, ಯಾಕಂದರೆ ಸುಳ್ಳಿನ ಕಂತೆಗಳು. ಯಾಕಂದರೆ ಈಗಾಗಲೇ ನಮಗೆ ಎಲ್ಲರಿಗೂ ಹದಿನೈದು ಲಕ್ಷ ಬಂದಾಗಿದೆ, ಎರಡು ಕೋಟಿ ಉದ್ಯೋಗಗಳು ಸಿಕ್ಕಾಗಿದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ ಆಗಿದೆ, ಇವೆಲ್ಲವನ್ನು ನೋಡ್ತಾ ಇದ್ದೀವಲ್ಲ ನಾವು. ಆದರೆ ನಾನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಪಡ್ತೇನೆ, ನಾವು ಕೊಟ್ಟಂಥ ಐದು ಗ್ಯಾರಂಟಿಗಳನ್ನ ಕೇವಲ ಐದು ತಿಂಗಳಲ್ಲಿ, ಇವತ್ತು ನಮ್ಮ ತಾಯಂದ್ರೆ ಭಾಳ ಜನ ಇಲ್ಲಿ ಕೂತ್ಕೊಂಡಿದ್ದೀರಿ, ನೀವು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನ ತಗೊಳ್ತೀರಿ. ಇವತ್ತು ನಮ್ಮ ಕೇಂದ್ರದ ಇಂಡಿಯಾ ಒಕ್ಕೂಟ, ನಮ್ಮ ರಾಹುಲ್ ಗಾಂಧಿಯವರು ಒಂದು ಘೋಷಣೆಯನ್ನು ಮಾಡಿದ್ದಾರೆ, ಪ್ರತಿ ಒಂದು ಬಡ ಹೆಣ್ಣು ಕುಟುಂಬಕ್ಕೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಗಳನ್ನ ನಾವು ಕೊಡ್ತೇವೆ ಅಂತ. ಎಷ್ಟಾಯಿತು ನಾವು ಕೊಡ್ತಕ್ಕಂಥ ಇಪ್ಪತ್ತ ನಾಲ್ಕು ಸಾವಿರ, ಅದರ ಜೊತೆಗೆ ಒಂದು ಲಕ್ಷ ರೂಪಾಯಿ ಇವತ್ತು ಪ್ರಭಾ ಮಲ್ಲಿಕಾರ್ಜುನ್ ಅವರು ಪಾರ್ಲಿಮೆಂಟಿಗೆ ಹೋಗಿ ಇವತ್ತು ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದರೆ ನಮ್ಮ ತಾಯಂದಿರಿಗೆ ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಸಿಗ್ತದೆ. ಅದರ ಜೊತೆಗೆ ನಮ್ಮ ರೈತರ ಬದುಕು ಏನಾಗಿದೆ, ಈ ಜಿ ಎಸ್ ಟಿಯನ್ನ ಭೂತ ಇವತ್ತು ದೇಶದ ಆರ್ಥಿಕ ವ್ಯವಸ್ಥೆಯ ಬೆನ್ಮೂಳೆಯನ್ನು ಮುರಿದು ಹಾಕಿದೆ. ಇನ್ನೂ ಒಂದು ಘೋಷಣೆಯನ್ನ ಇಂಡಿಯಾ ಒಕ್ಕೂಟ ಮಾಡಿದೆ, ನಾವು ಅಧಿಕಾರಕ್ಕೆ ಬಂದರೆ ರೈತರ ಸರಬರಾಜಿನ ಜಿ ಎಸ್ ಟಿ ಏನಿದೆ ಅದನ್ನು ಸಂಪೂರ್ಣವಾಗಿ ತೆಗೆದು ಹಾಕ್ತೀವಿ. ಯಾವ ರೈತರು ಕೂಡ ಜಿ ಎಸ್ ಟಿ ಕಟ್ತಕ್ಕಂಥ ಇಲ್ಲ. ಇವತ್ತು ನೆಹರೂರವರಿಂದ ಹಿಡಿದು ಮನಮೋಹನ್ ದೇಶ್ ಮನಮೋಹನ್ ಸಿಂಗ್ರವ್ರ ತನಕ ಏನು ನಾವು ಕಾರ್ಖಾನೆಗಳನ್ನ ಕಟ್ಟಿದ್ವಿ, ಬಂದರುಗಳನ್ನ ಕಟ್ಟಿದ್ವಿ, ಏರ್ಪೋರ್ಟ್ಗಳನ್ನ ಕಟ್ಟಿದ್ವಿ, ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನ ಒಂದೊಂದಾಗಿ ವಿಲೇವಾರಿ ಮಾಡ್ಕೊತ ಬಂದರು, ಹರಾಜು ಮಾಡ್ಕೊತ ಬಂದರು, ಗುತ್ತಿಗೆಗಳನ್ನ ಕೊಟ್ಕೊತ ಬಂದರು. ಇವರು ಹೇಳಿದರು ಎರಡು ಸಾ ಎರಡು ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳಿ. ಇವತ್ತು ಆ ಲೆಕ್ಕಕ್ಕೆ ಹತ್ತು ಉದ್ಯೋಗ ಹತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಇವತ್ತು ನಿಮಗೊಂದು ಭರವಸೆಯನ್ನು ಕೊಡ್ತದೆ, ಇನ್ನು ಮುಂದೆ ಯಾವುದೇ ಗುತ್ತಿಗೆ ಆಧಾರದ ಮೇಲೆ ನೌಕರಿಗಳನ್ನ ಕೊಡೋದಿಲ್ಲ, ನೇರವಾಗಿ ಸರ್ಕಾರಕ್ಕೆ ನೇಮಕಾತಿಗಳನ್ನ ಮಾಡ್ತೇವೆ. ಅದರ ಜೊತೆಗೆ ನಮ್ಮ ಜನಸಂಖ್ಯೆಯ ನೂರ ನಲವತ್ತು ಕೋಟಿ ಜನಸಂಖ್ಯೆ ಅರ್ಧದಷ್ಟು ನಮ್ಮ ತಾಯಂದಿರು ಏನಿದ್ದಾರೆ, ಎಪ್ಪತ್ತು ಕೋಟಿ ಜನಸಂಖ್ಯೆ ನಮ್ಮ ತಾಯಂದಿರಿಗೆ ಸರಿ ಸಮಾನವಾದ ಪಾಲು, ಅರ್ಧದಷ್ಟು ನೌಕರಿಗಳನ್ನ ನಾವು ನಮ್ಮ ತಾಯಂದಿರಿಗೆ, ನಮ್ಮ ಹೆಣ್ಮಕ್ಳಿಗೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಇಂಡಿಯಾ ಒಕ್ಕೂಟ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಿಂದೆ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳಲ್ಲಿ O B C A reservation ಇತ್ತು. ಸನ್ಮಾನ್ಯ ದಿವಂಗತ ಎಂ ವೈ ಘೋರ್ಪಡೆಯವರು ಈ ರಾಜ್ಯದ ಪಂಚಾಯತ್ ರಾಜ್ ಸಚಿವರಾಗಿದ್ದಾಗ ಮೂವತ್ತ್ಮೂರು percent O B C reservation ಮಾಡಿದರು. ಅದರಾದ ನಂತರ ಬಂದಂಥ ದಿವಂಗತ ನಮ್ಮ ಎಂ ಪಿ ಲತಾಕರ ಪೂಜ್ಯ ತಂದೆಯವರಾದ ಎಂ ಪಿ ಪ್ರಕಾಶ್ರವರು ಎ ಮತ್ತು ಬಿ ಅಂತ ಹೇಳಿ ಅದನ್ನ ವರ್ಗೀಕರಣ ಮಾಡಿದರು. ನಾನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪ್ರಥಮ ಬಾರಿಗೆ ಜಿಲ್ಲಾ ಪರಿಷತ್ತಿನ ಸದಸ್ಯನಾಗಿದ್ದಾಗ ನಾವು ಮೂರು ಜನ ಮೂವತ್ತು ಮೂರು ಜನ ಸದಸ್ಯರಿದ್ವಿ. ಅದರಲ್ಲಿ ಎಂಟು ಜನ ಒ ಬಿ ಸಿಯಿಂದ ಎಲೆಕ್ಟ್ ಆಗ್ತಾ ಇದ್ರು. ಇವತ್ತು ಒಬ್ಬರು ಇಬ್ಬರು ಕೂಡ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವರು ನಮ್ಮ ಮೀಸಲಾತಿಯನ್ನು ಜಾಸ್ತಿ ಮಾಡ್ರಿ ಅಂತೇಳಿ ಸ್ಟ್ರೈಕ್ಗಳನ್ನ ಮಾಡ್ತಾ ಇದ್ದಾರೆ, ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನವರು ಮೀಸಲಾತಿ ಈ ದೇಶದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಾಡಬಾರ್ದು ಅಂತ ಹೇಳಿ ಒಂದು ಜಡ್ಜ್ಮೆಂಟನ್ನು ಕೊಟ್ಟಿದೆ. ಆದ್ದರಿಂದ ಹಿಂದುಳಿದ ವರ್ಗದವರ ಏಳಿಗೆಗಾಗಿ, ದಲಿತರು ಪರಿಶಿಷ್ಟ ಪಂಗಡದವರ ಏಳಿಗೆಗಾಗಿ ಅವರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ಸಾಮಾಜಿಕ ನ್ಯಾಯದ ಮುಖಾಂತರವಾಗಿ ಅವರಿಗೆ ಸದಸ್ಯತ್ವ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಅದಕ್ಕೆ ತಿದ್ದುಪಡಿಯನ್ನು ತಂದು ಈ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಏನಿದೆ ಅದನ್ನು ತೆಗೆದುಹಾಕಿ ಒ ಬಿ ಸಿ ರಿಸರ್ವೇಷನ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ರೀತಿಯಾದಂಥ ಕೆಲಸಗಳು ಮಾಡೋದ್ರಿಂದ ಇವತ್ತು ನಮ್ಮ ಅಭ್ಯರ್ಥಿ ಸಹೋದರಿ ಬಗ್ಗೆ ಅನೇಕ ವಿಷಯಗಳನ್ನ ಬಹಳ ಶ್ಲಾಘನೆ ಮಾಡಿ ಮಾತಾಡಿದರು. ನಾನು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಬಹಳ ಆತ್ಮೀಯ ಸ್ನೇಹಿತರು. ನಾನು ಎಮ್ ಎಲ್ ಎ ಇದ್ದಾಗ ಅವರು ಸಚಿವರಾಗಿದ್ದರು. ನನಗೆ ಅವರಿಗೆ ಒಂದು ಕಾಂಪಿಟೇಷನ್ ನಡೀತಾ ಇತ್ತು. ಆಶ್ರಯ ಮನೆಗಳನ್ನ ಯಾರು ಹೆಚ್ಚಿಗೆ ಕಳಿಸ್ತೀರಿ? ಅವ್ರದ್ದು ನಗರ ಪ್ರದೇಶ, ನಂದು ಗ್ರಾಮೀಣ ಪ್ರದೇಶ. ಅಂದು ಶಿವರಾಮ್ ಡಿ ಸಿ ಅವರಿದ್ದರು ನನ್ನ ನೆನಪಿಂದ. ಹದಿನಾರು ಸಾವಿರ ಮನೆಗಳನ್ನ ದಾವಣಗೆರೆ ನಗರದಲ್ಲಿ ಅವರು ಕಟ್ಟಿದರು. ಅದು ಶಿವಶಂಕರಪ್ಪ ನಗರ ಆಗಿರ್ಬೋದು, ಎಸ್ ಎಂ ಕೃಷ್ಣ ನಗರ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಅದೇ ರೀತಿಯಾಗಿ ನಾನು ನನ್ನ ಕ್ಷೇತ್ರದ ಗ್ರಾಮೀಣ ಭಾಗದಲ್ಲಿ ಹದಿನೆಂಟು ಸಾವಿರ ಮನೆಗಳನ್ನ ಕಟ್ಟಿದೆ. ನನಗೆ ಮತ್ತೆ ಅವರಿಗೆ ಇಬ್ಬರಿಗೂ ಕೂಡ ಡೆಲ್ಲಿಯ ಹುಡುಕೋ ಭವನದಲ್ಲಿ ಕರೆದು ಸನ್ಮಾನ ಮಾಡಿ ರಾಷ್ಟ್ರ ಪ್ರಶಸ್ತಿಗಳನ್ನ ಕೊಟ್ಟರು. ನಾನಿವತ್ತು ಬೆಳಗ್ಗೆ ದಾವಣಗೆರೆಯಿಂದ ಬರ್ತಾ ಇದ್ದೆ. ಆರ್ ಟಿ ಒ ಆಫೀಸ್ ಮುಗಿದ ನಂತರ ಅಲ್ಲಿರ್ತಕ್ಕಂಥ ರಿಂಗ್ ರೋಡು, ನೂರ ಐವತ್ತು ಅಡಿಗಳ ರಿಂಗ್ ರೋಡು, ಅದರ ಪಕ್ಕದಲ್ಲಿರ್ತಕ್ಕಂಥ ಮನೆಗಳೇ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಅಂದಿನ ಕಾಲದಲ್ಲಿ ಫ್ರೀ ಆಗಿ ಕೊಟ್ಟಂಥ ಮನೆಗಳು. ನಾನು ಡೀಸೆಲ್ ಹಾಕ್ಸ್ಬೇಕಾಗಿತ್ತು, ಒಂದು ಡೀಸೆಲ್ ಬಂಕಿಗೆ ಹೋಗಿ ಡೀಸೆಲ್ ಹಾಕ್ಸ್ತಾ ಅಲ್ಲಿ ಬಂದಂಥ ಒಂದು ಇಬ್ಬರು ಮೂರು ಪರಿಚಯಸ್ಥರು ಸಿಕ್ಕರು. ಏನಪ್ಪ ಇಲ್ಲಿ ನಿಂತಿದೆ ಅಂದು, ಎಲ್ಲ ನಮ್ಮ ಕಾಂಗ್ರೆಸ್ನ ಪ್ರಚಾರ ಸಭೆ ಇದೆ, ನಾನು ಹೋಗ್ತಾ ಇದ್ದೀನಿ. ಏನಪ್ಪ ಇವೆಲ್ಲ ಮನೆಗಳು ಅವತ್ತಿನ ದಿವಸ ಮಲ್ಲಣ್ಣ ಕೊಟ್ಟಿದ್ದ ಮನೆಗಳು ಅಲ್ಲೇನು? ಹೌದು ಸರ್, ಅವರೇ ಕೊಟ್ಟಿದ್ದು. ಈ ಮನೆಗಳು ಎಷ್ಟು ಬಾಳ್ತವೆ ಸರ್? ಕನಿಷ್ಠ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಬಾಳ್ತಾವೆ ಒಂದೊಂದು ಮನೆ. ಹದಿನೈದು ಸಾವಿರ ಕುಟುಂಬಗಳಿಗೆ ಒಂದೊಂದು ಕುಟುಂಬಕ್ಕೆ ಅಂದಿನ ದಿವಸಗಳಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಮೂವತ್ತು ಲಕ್ಷದ ವ್ಯವಸ್ಥೆಯನ್ನು ದಾವಣಗೆರೆ ನಗರದಲ್ಲಿ ಮಾಡಿಕೊಟ್ಟಿದ್ದಾರೆ. ಇವರು ಹೇಳಿದ್ರಲ್ಲ ಹದಿನೈದು ಲಕ್ಷ ನಿಮ್ಮ ಅಕೌಂಟಿಗೆ ಹಾಕ್ತೀನಿ ಅಂತೇಳಿ, ಆ ರೀತಿಯಾದಂಥ ಪೊಳ್ಳು ಭರವಸೆಗಳೆಲ್ಲ ಇದನ್ನು ಮಾಡಿ ತೋರಿಸಿರ್ತಕ್ಕಂಥದ್ದು. ಆದ್ದರಿಂದ ಇವತ್ತು ನಮ್ಮ ಹರಪನಹಳ್ಳಿಯ ನಮ್ಮ ಸಹೋದರಿ, ನಮ್ಮ ಶಾಸಕ, ನಾನು ನೋಡ್ತಾ ಇರ್ತೀನಿ, ವಾಟ್ಸಪ್ನಾಗ ನೋಡ್ತಾ ಇರ್ತೀನಿ, ಅವರ ಕಾರ್ಯವೈಖರಿನ ಗಮನಿಸ್ತಾ ಇರ್ತೀನಿ. ಅಭಿವೃದ್ಧಿ ಬಗ್ಗೆ ಅವರಿಗೆ ಸಾಕಷ್ಟು ಕಾಳಜಿ ಇದೆ. ಯಾಕಂತ ಹೇಳಿದ್ರೆ ಅವರ ಅನುಭವ, ಅವ್ರ ತಂದೆಯವರು ಉಪಮುಖ್ಯಮಂತ್ರಿಗಳಾಗಿದ್ದರು, ಅವರ ಬ್ರದರ್ ಎಮ್ ಎಲ್ ಎ ಆಗಿದ್ದರು. ಅವರಿಗೆ ಸರಿ ಸಮಾನವಾದಂಥ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರು ಸರಿಗೆ ಸಿಕ್ಕಿದ್ದಾರೆ. ಹೇಳ್ತಾ ಇದ್ರು, ನೀನು ಹತ್ತುವರೆಗೆ ರೆಡಿ ಆಗಲಿಲ್ಲ ಅಂದರೆ ಮಲ್ಲಿಕಾರ್ಜುನ್ ಬಂದು ನನಗೆ ಕರೆಕ್ಟ್ ಹತ್ತುವರೆಗೆ ರೆಡಿ ಆಗಿರು ಅಂತ ಹೇಳ್ತಾರೆ. ಇಬ್ಬರು ಸೇರಿ ಹರಪನಹಳ್ಳಿಯ ಕೆಲಸವನ್ನು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಎಲ್ಲ ಕಡೆಗೆ ಭಾಷಣಗಳಾಗಿ ಹೇಳ್ತಾರೆ, ಏ ಕನಿಷ್ಠ ನಾವು ಇಪ್ಪತ್ತು ಸ್ಥಾನಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಗೆಲ್ತೇವೆ. ಮೊನ್ನೆ ಸಿಕ್ಕಿದ್ರು ನನಗೆ, ನಾನು ಹೇಳಿದೆ ಅವರಿಗೆ, ಯಾಕೆ ಇಪ್ಪತ್ತನ್ನು ಫಿಕ್ಸ್ ಮಾಡ್ಕೊಂಡಿರಿ ನೀವು? ಬಿ ಜೆ ಪಿಯವರು ಇಪ್ಪತ್ತೆಂಟು ಅಂತ ಹೇಳ್ತಾರೆ, ನೀವು ಯಾಕೆ ಇಪ್ಪತ್ತು ಅಂತ ಹೇಳ್ತೀರಿ? ಏ ಇಲ್ಲ, ನಾವು ಅವ್ರಂಗೆ ಸುಳ್ಳು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಆ ಮಾತನ್ನು ಹಿಂದಕ್ಕೆ ತಗೊಳ್ರಿ, ನೀವೊಂದು ಕೆಲಸ ಮಾಡಿರಿ, ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಹೈಯೆಸ್ಟ್ ಲೀಡ್ನಾಗ ನಾವು ಯಾವ ಗೆಲ್ತೀವಿ ಅಂತ ನೀವು ಹೇಳ್ತೀರೇನೋ? ಏ ಅದೇಂಗೆ ಹೇಳಕ್ಕೆ ಬರ್ತದೆ? ನಾನು ಹೇಳಿದೆ, ಹೈಯೆಸ್ಟ್ ಲೀಡ್ನಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆಲ್ತಾರೆ ಬರೆದು.
ಏ ಹೆಂಗೆ ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕರುಗಳು ಹರಿಹರ ಒಂದು ಬಿಟ್ಟು ಎಲ್ಲ ಶಾಸಕರು ನಮ್ಮ ಕಾಂಗ್ರೆಸ್ನವರೇ. ಇವತ್ತು ಶಿವಶಂಕರಪ್ಪನವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಅವರ ವಿದ್ಯಾಸಂಸ್ಥೆಗಳಾಗಿರ್ಬೋದು, ಅವರ ಆಸ್ಪತ್ರೆಗಳಾಗಿರ್ಬೋದು. ಇನ್ನು ಒಂದು ಮಾತು ಈ ಸಂದರ್ಭದಲ್ಲಿ ನನಗೆ ನೆನಪು ಬರ್ತದೆ. ಕೊರೋನಾ ಸಂದರ್ಭದಲ್ಲಿ ನನ್ನ ಭಾಗದಲ್ಲಿರ್ತಕ್ಕಂಥ ನಮ್ಮ ಬಡ ಜನತೆ ಬಂದು ಅಳೋರು, ಸಾರ್ ನನ್ನ ತಾಯಿನ ದಾವಣಗೆರೆ ಕರ್ಕೊಂಡು ಹೋಗಿದ್ದೀನಿ, ಬೆಡ್ ಸಿಗ್ತಾ ಇಲ್ಲ ಸಾರ್, ಆಕ್ಸಿಜನ್ ಸಿಗ್ತಾ ಇಲ್ಲ, ನಾನು ಹೆಂಗಪ್ಪ ಮಲ್ಲಣ್ಣಗೆ ಫೋನ್ ಮಾಡೋದು ಅಂತೇಳಿ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಫೋನ್ ಮಾಡಿದರೆ ನೋಡ್ಕೊಂಡ್ರೆ ಇಮ್ಮಿಡಿಯೇಟಾಗಿ ಮಾಡ್ತಾಯಿದ್ರು. ಇಲ್ಲಿದ್ರೆ ಬೆಳಗ್ಗೆ ಮಾಡಿ ಏನು ಸಿರಾಜ್ ಫೋನ್ ಮಾಡಿದ್ದೆ, ಇಲ್ಲಣ್ಣ ಹಿಂಗಾಗ್ಬಿಟ್ಟತೆ, ಕಳಿಸು. ಎಲ್ಲಿ ಕಳಿಸ್ಲಿ? ಇಲ್ಲ ಕರಿಬಸಪ್ಪ ಹೇಳ್ತೀನಿ ಅಲ್ಲಿ ಕಳಿಸು, ಅವರು ಅಡ್ಮಿಟ್ ಮಾಡ್ಕೊಳ್ದೇ ಇದ್ರೆ ಮತ್ತೆ ನನಗೆ ಒಳ್ಳೆ ಫೋನ್ ಮಾಡು. ಇಷ್ಟೊಂದು ಕಾಳಜಿ ಇರ್ತಕ್ಕಂಥ ಜನ ಅಂತ ಒಂದು ಕುಟುಂಬದಿಂದ ಇವತ್ತು ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರು ಬಂದಿರೋದ್ರಿಂದ ನಾವು ಇವತ್ತು ಹರಪನಹಳ್ಳಿ, ನೀವು ದಾವಣಗೆರೆ ಜಿಲ್ಲೆಯವರು ಹೋದರು, ನನ್ನ ವಿಜಯನಗರ ಜಿಲ್ಲೆಯವರು ಹೋದರು, ಬಳ್ಳಾರಿ ಜಿಲ್ಲೆಯವರು ಹೋದರು, ಒಂದು ಸಲ ಇಲ್ಲಿರ್ತೀರಿ, ಒಂದು ಸಲ ಅಲ್ಲಿ ಇರ್ತೀರಿ. ಅದಕ್ಕೆ ನಾನು ಬೆಳಗ್ಗೆ ಹೇಳಿದೆ, ನಾನು ನೀವು ಒಂಥರ ವಾಲಿಬಾಲ್ ಇದ್ದಂಗೆ ಇಲ್ಲಿಂದ ಹೊಡೆದ್ರೆ ಅಲ್ಲಿಗೆ ಹೋಗ್ತೀರಿ, ದಾವಣಗೆರೆಗೆ ಹೋಗ್ತೀರಿ, ಅಲ್ಲಿಂದ ಹೊಡೆದ್ರೆ ಇಲ್ಲಿಗೆ ಬರ್ತೀರಿ. ಆದರೆ ಕೊಂಡ್ಯಾರು ಹೇಳ್ತಾ ಇದ್ರು, ಭಾಳ ಹುಷಾರಿ ಜನ ನಮ್ಮ ಹರಪನಹಳ್ಳಿಯವರು. ನಾನು ಹುಷಾರಿ ಅಂತ ಹೇಳಿದ್ದಲ್ಲ, ಹರಪನಹಳ್ಳಿಯ ಮತದಾರರು ಪ್ರಬುದ್ಧರು ಅಂತ ಹೇಳ್ತೀನಿ. ಇವರಲ್ಲಿರ್ತಕ್ಕಂಥ ಪ್ರಬುದ್ಧತೆ, ಇವರಲ್ಲಿರ್ತಕ್ಕಂಥ ಕಮಿಟ್ಮೆಂಟು, ಇವರಲ್ಲಿರ್ತಕ್ಕಂಥ ಕೊಟ್ಟ ಮಾತು ನಡ್ತಾ ನಡ್ತಕ್ಕಂಥ ವಿಚಾರ ಏನಿದೆ ಅದು ಹರಪನಹಳ್ಳಿಯವರಿಂದ ನಾವು ಕಲಿಬೇಕು, ಮತ್ತು ಹೋರಾಟ ಕೂಡ ಅವರಿಂದ ನಾವು ಕಲಿಬೇಕು. ಇವತ್ತು ನನಗೆ ಭರವಸೆ ಇದೆ, ನನ್ನ ಆಸೆ ಇಷ್ಟೇ. ಇವತ್ತು ದಾವಣಗೆರೆ ಜಿಲ್ಲೆ ಮಂಜಣ್ಣ ಫೋನ್ ಮಾತಾಡಿದರು, ನಾವು ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ, ಅದೇನು ಗೊತ್ತಿಲ್ಲ. ಈಗ ನೀವು ವಿಜಯನಗರ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಎಂ ಪಿ ಲತಾ ಅವ್ರ ನೇತೃತ್ವದಲ್ಲಿ ತಾವು ಹೆಚ್ಚಿನ ಬಹುಮತವನ್ನು ಕೊಟ್ಟು ಆರಿಸಿ ಕಳಿಸ್ಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ. ಇನ್ನು ಅನೇಕ ಜನ ಇವತ್ತು ನಮ್ಮ ಕೋಡಿಹಳ್ಳಿ ಭೀಮಣ್ಣವರು ಪಕ್ಷಕ್ಕೆ ಸೇರಿದರು, ನಮ್ಮ ಮಹಾಬಲೇಶ್ವರ ಗೌಡರು ಭಾಷಣ ಮಾಡಿದರು. ಮಹಾಬಲೇಶ್ವರ ಗೌಡ್ರೆ, ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದೆ, ಏನೋ ಸ್ವಲ್ಪ ವ್ಯತ್ಯಾಸಗಳು ಆಗಿರ್ಬೋದು. ನಾನು ಕೊಂಡೆಯವರು ಬೆಳಿಗ್ಗೆ ಅವ್ರ ಮನೆಗೆ ಹೋಗಿದ್ವಿ, ಮತ್ತು ನಾನು ನಮ್ಮ ಅಂಜಿನಪ್ಪ ಮತ್ತು ನಮ್ಮ ಕುಬೇರ್ ಗೌಡರೆಲ್ಲ ಸೇರಿ ನನ್ನ ಕೋಡಿಹಳ್ಳಿ ಭೀಮಪ್ಪ ಅವರ ಸ್ಥಳದಲ್ಲಿ ಕೂಡ ಒಂದು ಎರಡು ಗಂಟೆ ಮೀಟಿಂಗ್ಗಳನ್ನ ಮಾಡಿದ್ವಿ. ಕೋಡಿಹಳ್ಳಿ ಭೀಮಪ್ಪ ಈಗ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೂ ಹೌದು, ನಮ್ಮ ಕ್ಷೇತ್ರಕ್ಕೂ ಹೌದು. ಯಾಕಂದರೆ ಕೂಡಿಗಿನಲ್ಲಿ ಕೂಡ್ಲಿಗಿನಲ್ಲಿ ಕೂಡ ಅವ್ರ ಸಂಘಟನೆ ಇದೆ. ನಾಳೆ ಸಂಜೆ ಅಲ್ಲಿ ಕೂಡ ನಮ್ಮ ತುಕಾರಾಮ್ ಅವ್ರ ಸಭೆನ ನಾವು ಇಟ್ಕೊಂಡಿದ್ದೀವಿ. ಆದ್ದರಿಂದ ಸಮಯದ ಅಭಾವ ಅಂತ ಹೇಳ್ತಾರೆ, ಆದರೆ ವಿಷಯಗಳನ್ನ ತಮ್ಮ ಮುಂದೆ ಇಡಬೇಕು, ಕಷ್ಟ ಆಗ್ತದೆ. ಮತ್ತೊಂದು ಸಲ ನಾವು ಹೋಬಳಿ ಮಟ್ಟಕ್ಕೆ ಬರ್ತೀವಿ, ಎಲ್ಲ ಹೋಬಳಿಗಳಲ್ಲಿ ಒಂದು ಸಭೆ ಮಾಡೋಣ ಅಂತೇಳಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ವಿನಂತಿ ಮಾಡಿಕೊಂಡು ತಾವು ಹೆಚ್ಚಿನ ಬಹುಮತದಿಂದ ಸಹೋದರಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರಿಗೆ ಆರಿಸಿ ಕಳಿಸಿರಿ ಅನ್ನೋ ವಿನಂತಿಯನ್ನು ಮಾಡಿಕೊಂಡು, ಮತ್ತು ನಮ್ಮ ಅಲ್ಪಸಂಖ್ಯಾತ ಬಂಧುಗಳಿಗೆ ಒಂದೇ ಒಂದು ನಿಮಿಷದಲ್ಲಿ ಹೇಳಿ ಮುಗಿಸ್ತೇನೆ. ಇವತ್ತು ಈ ಹಿಜಾಬು, ಹಲಾಲು, ಅಜಾನು ಇವುಗಳ ಬಗ್ಗೆ ನಮ್ಮ ರಾಜ್ಯದಲ್ಲಿ ಒಂದು ಐದಾರು ಜನ ಬೊಂಬಡಿ ಹೊಡಿತಿದ್ರು. ಯಾರವನು ಸಿಂಹನೊಬ್ಬನು, ಅವನು ಯಾರ ಸೀಟಿನ ಲೂಟಿನ ಅವನೊಬ್ಬನು, ಅವನು ಯಾರ ಈಶ್ವರಪ್ಪ ಅಂಬನು, ಇನ್ನೊಬ್ಬನು ಯಾರು ಅನಂತಕುಮಾರ್ ಹೆಗಡೆ ಅಂಬನು. ಇವತ್ತು ಅವ್ರು ಯಾರೂ ಇಲ್ಲ. ಅವ್ರು ಯಾರ್ಯಾರು ನಾವು ಮನೆಗೆ ಕಳಿಸ್ಬೇಕು ಅಂತಿದ್ರು ಬಿ ಜೆ ಪಿಯೇ ಅವ್ರಿಗೆ ಮನೆಗೆ ಕಳಿಸ್ಬೇಕು. ಅವನು ಈಶ್ವರಪ್ಪ ಒಂದು ಕಡೆಗೆ ಹೇಳ್ತಿದ್ದ, ಯಾರಾದರೂ ಮುಸಲ್ಮಾನರಿಗೆ ಕಾಂಗ್ರೆಸ್ ಟಿಕೆಟ್ ಬೇಕು ಅಂತ ಹೇಳಿದರೆ ನಮ್ಮ ಬಿ ಜೆ ಪಿ ಕಚೇರಿಯಾಗೆ ಕಸ ಹೊಡಿಬೇಕು, ನಾವ್ಯಾರು ಮುಸಲ್ಮಾನರು ನಿನ್ನ ಟಿಕೆಟ್ ಕೇಳೋದಲ್ಲ, ನಿನಗೆ ಟಿಕೆಟ್ ಕೊಡ್ದಂಗೆ ಓಡಿಸ್ಯಾರೆ, ನೀನೇ ನಿನ್ನೊಬ್ಬನಿಗೆ ಟಿಕೆಟ್ ಕೊಡ್ಸಿ, ನಿಂದೆ ಗತಿ ಏನಾಗೈತಿ ನೀನು ನೋಡ್ತಾನೆ ಇಲ್ಲ. ಆದ್ದರಿಂದ ಈ ರೀತಿಯಾದಂಥ ಬೂಟಾಟಿಕೆ ಮಾಡಿ ರಾಜಕೀಯ ಮಾಡೋದು. ಇವತ್ತು ಒಂದೊಂದು ಸಲ ಒಂದೊಂದು ತಗೊಂಡು ಬರ್ತಾರೆ, ಒಂದೊಂದು ಸಲ ಪುಲ್ವಾಮಾ ತಗೊಂಡ್ಬರ್ತಾರೆ, ಬಾಲ್ಕೋಟ್ ತಗೊಂಡು ಬರ್ತಾರೆ, ರಾಮ ಮಂದಿರ ತಗೊಂಡು ಬರ್ತಾರೆ, ಎರಡು ಕೋಟಿ ತಗೊಂಡ್ಬರ್ತಾರೆ, ಹದಿನೈದು ಲಕ್ಷ ತಗೊಂಡ್ಬರ್ತಾರೆ. ಇದು ಪ್ರತಿ ಸಲ ನಡೀಲಿಲ್ಲದಂಥದ್ದು. ಜನ ಮೂರ್ಖರಲ್ಲ. ಇವತ್ತು ನಾವು ದೇವಸ್ಥಾನಗಳು ಕಟ್ಟಿಲ್ಲ ಏನು? ಬಾ ನನ್ನ ಕ್ಷೇತ್ರಕ್ಕೆ ನಾನು ತೋರಿಸ್ತೀನಿ. ಇಪ್ಪತ್ತು ಸಾವಿರ ದೇವಸ್ಥಾನಗಳನ್ನ ನಾವು ಕೂಡ ಕಟ್ಟಿದ್ದೀವಿ. ಯಾವ ಕಟ್ಟಿದ್ದೀವಿ? ಸೇವಾಲಾಲ್ ಗುಡಿ ಕಟ್ಟಿವಿ, ಮರಿಯಮ್ಮ ಗುಡಿ ಕಟ್ಟಿದ್ದೀವಿ, ಈಶ್ವರ ಗುಡಿ ಕಟ್ಟಿದ್ದೀವಿ, ಭವನಗಳನ್ನ ಕೊಟ್ಟಿದ್ದೀವಿ, ಕನಕ ಭವನ ಕಟ್ಟಿದ್ದೀವಿ, ವಾಲ್ಮೀಕಿ ಭವನ ಕಟ್ಟಿದ್ದೀವಿ, ಬಂಜಾರ ಭವನ ಕಟ್ಟಿದ್ದೀವಿ. ನಾವು ಕೂಡ ಎಲ್ಲ ಸಮಾಜದವರು ಸೇವೆ ಮಾಡಿಲ್ಲ ಏನು? ನೀವು ಗುತ್ತಿಗೆ ತಗೊಂಡಿರ ನೀವು? ಆ ರೀತಿಯಾದಂಥದ್ದು ಏನಿಲ್ಲ. ಅಂಬೇಡ್ಕರ್ ಅವ್ರು ಏನು ಹೇಳಿದ್ದಾರೆ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನಿಗೂ ಸರಿ ಸಮಾನವಾದ ಹಕ್ಕು, ಎಲ್ಲರೂ ಈ ದೇಶದ ಪ್ರಜೆಗಳು. ಯಾರ್ಯಾರು ಈ ದೇಶದ ಸ್ವತಂತ್ರಕ್ಕಾಗಿ ದುಡಿದು ಈ ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಟ್ಟಿದ್ದಾರೆ ಅವ್ರು ಯಾರು ಕೂಡ ಬಿ ಜೆ ಪಿಲಿಲ್ಲ. ಯಾವೊಬ್ಬ ಬಿ ಜೆ ಪಿಗೂ ಕೂಡ ಸ್ವತಂತ್ರಕ್ಕಾಗಿ ಹೋರಾಟ ಮಾಡೋದನ್ನೊಬ್ಬನೂ ಇಲ್ಲ. ಈಗ ಬಂದು ದೇಶಭಕ್ತಿ ನಮಗೆ ತೋರ್ಸಕ್ಕೆ ಬರ್ತಾರೆ. ನಾವು ಹೇಳ್ತೀವಿ, ನಾನೊಬ್ಬ ಮುಸಲ್ಮಾನಾಗಿ ಹೇಳ್ತೀನಿ, ನಾನು ಈ ದೇಶದ ನಿಷ್ಠಾವಂತ, ಈ ದೇಶದ ಪ್ರಜೆ. ಯಾರಾದರೂ ಬಂದು ನನ್ನನ್ನು ಕೇಳಿದ್ರೆ ನೀನು ಯಾರು ಅಂತ ಹೇಳಿದ್ರೆ ನಾನು ಹೇಳ್ತೇನೆ, ಮೊದಲು ನಾನು ಹಿಂದೂಸ್ತಾನಿ, ಆಮೇಲೆ ನಾನು ಮುಸಲ್ಮಾನ ಅಂತ ಹೇಳ್ತೇನೆ. ನಿನ್ನಿಂದ ನಾನು ಕಲಿಯತಕ್ಕಂಥ ಅವಶ್ಯಕತೆ ಏನಿಲ್ಲ. ಆದ್ದರಿಂದ ಈ ಜಾತಿ ಜಾತಿಗೆ ಜಗಳ ಇಡ್ತಕ್ಕಂಥ ಕೆಲಸವನ್ನು ಬಿಟ್ಟು ನೀವೇನು ಅಭಿವೃದ್ಧಿ ಮಾಡ್ತೀರಿ ಅದನ್ನು ಹೇಳಿ ನೀವು ಎಲೆಕ್ಷನ್ ಮಾಡಿರಿ ಅಂತೇಳಿ ವಿನಂತಿ ಮಾಡ್ತೇನೆ. ಮತ್ತು ಈ ಮಾಧ್ಯಮ ಒಂದು ಮೊನ್ನೆ ಯಾರೋ ಭಾಷಣದಲ್ಲಿ ಹೇಳ್ತಾ ಇದ್ರು, ಒಂದು ತಿಂಗಳ ಮಟ್ಟಿಗೆ ಈ ಎಲೆಕ್ಟ್ರಾನಿಕ್ ಮೀಡಿಯಾನ ಇಲ್ಲಿ ಬಂದ್ ಮಾಡಿಬಿಟ್ರೆ ಅವ್ರ ಕೈಲಿ ಐವತ್ತು ಸೀಟ್ ಕೂಡ ಗೆಲ್ಲಕ್ಕಾಗೋದಿಲ್ಲ.
ಸಂತೋಷ್ ಲಾಡ್.
ಈ ಟಿ ವಿಗಳು, ಈ ವಾಟ್ಸಪ್ಗಳು, ಈ ಫೇಸ್ಬುಕ್ಗಳು ಒಂದು ತಿಂಗಳಿಗೆ ಬ್ಯಾನ್ ಮಾಡಿ ಗೆಲ್ರಿ ನೀವು ಸೀಟ್ಗಳು ನೋಡೋದು ಆಗೋದಲ್ಲ.
ಸಂತೋಷ್ ಲಾಡ್. ಸಂತೋಷ್ ಲಾಡ್. ಸಂತೋಷ್ ಲಾಡ್.
ಬರೇ ಸುಳ್ಳು ಪ್ರಚಾರಗಳಿಂದ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿ ನೀವು ಅಧಿಕಾರಕ್ಕೆ ಬರೋಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಆದರೆ ಈ ಸಲ ಕರ್ನಾಟಕದ ರಾಜ್ಯದ ಜನತೆ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.